ಗೆದ್ದಾಗಲೇ ಜನ ಉನ್ಮಾದಕ್ಕೆ ತಲುಪಿದ್ದರು ಸಿಎಂ ಡಿಸಿಎಂ ಗೃಹ ಸಚಿವರು ನಮಗೆ ಗೊತ್ತೇ ಆಗಲಿಲ್ಲ ಎಂದು ನುಣಚಿಕೊಂಡಿದ್ದರು ಪೊಲೀಸ್ ಅಧಿಕಾರಿಗಳನ್ನ ಕರೆಯಿಸಿ ಮಾತನಾಡುವ ಸೌಜನ್ಯತೆಯನ್ನ ಕಳೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು ದೊಡ್ಡ ವೈಫಲ್ಯವಿದೆ ಸಿಎಂ ರಾಜೀನಾಮೆ ನೀಡಿದರೆ ಮಾತ್ರ ಈ ಘಟನಾವಳಿಗೆ ನ್ಯಾಯ ದೊರಕುತ್ತದೆ ಅಲ್ಲೂ ಅರ್ಜುನ್ ಪ್ರಕರಣದಲ್ಲಿ ಅಲ್ಲಿ ಸರ್ಕಾರ ಅಲ್ಲೂ ಅರ್ಜುನ್ ಕಾರಣ ಎಂದು ಅರೆಸ್ಟ್ ಮಾಡಿತ್ತು ಇಲ್ಲಿ ಯಾರ ಲೋಪವಿದೆ ಎಂದು ಸರ್ಕಾರವನ್ನ ಪರೋಕ್ಷವಾಗಿ ಆರೋಪಿಸಿದರು ಕಾರ್ಯಕ್ರಮವನ್ನು ಆರ್ಸಿಬಿ ನಡೆಸುತ್ತೆ ಕೆಎಸ್ಸಿ ಜಾಗ ಕೊಟ್ಟಿದೆ ಸರ್ಕಾರ ಎರಡನ್ನೂ ಕೂರಿಸಿಕೊಂಡು ಭದ್ರತೆ ಬಗ್ಗೆ ಮಾತನಾಡಬೇಕು ಆರ್ಸಿಬಿಗೆ ಕಾರ್ಯಕ್ರಮ ನಡೆಸಲು ಅನುಮತಿ ನೀಡಲು ಸರ್ಕಾರವೇ ಕೊಡುವುದು ವಿಶ್ವಕಪ್ ಗೆದ್ದಾಗ ಮುಂಬೈನಲ್ಲಿ ಹೇಗೆ ಸಂಭ್ರಮಾಚರಣೆ ನಡೆಸಿದರು ಆರ್ಸಿಬಿ ಕೆಎಸ್ಸಿಎ ಮತ್ತು ಸರ್ಕಾರ ಮೂರು ಸಂಸ್ಥೆಗಳು ಹನ್ನೊಂದು ಜನರ ಸಾವಿಗೆ ಕಾರಣ ಎಂದರು ದಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಮಯಾಸಿ ಕೊಡ್ತಾ ಇದ್ರು ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ರು ಇದ್ದಕ್ಕಿದ್ದ ಹಾಗೇನೆ ಆಗ್ಬಿಟ್ಟಿದೆ ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಮೊನ್ನೆ ಸಂಜೆಯಿಂದನೇ ಕಪ್ಪು ಗೆದ್ದಾಗಲೇ ಆಗಿರ್ತಕ್ಕಂಥ ವಾತಾವರಣ ಎಂಥ ಸಾಮಾನ್ಯ ಜನರಿಗೆ ಕೂಡ ಗೊತ್ತಾಗ್ತಿತ್ತು ಒಬ್ಬ ಮುಖ್ಯಮಂತ್ರಿ ಹೋಮ್ ಮಿನಿಸ್ಟರ್ ಡೆಪ್ಟಿ ಸಿ ಎಂ ರಾತ್ರಿ ಅಥವಾ ಬೆಳಗ್ಗೆ ಪೊಲೀಸ್ ಅಧಿಕಾರಿಗಳನ್ನ ಕರೆದು ಕೂರಿಸಿ ಬಂದೋಬಸ್ತಿನ ವ್ಯವಸ್ಥೆ ಏನಾಗಿದೆ ಅಂತೇಳಿ ಹೇಳಿ ಕೇಳುವ ಯೋಗ್ಯತೆ ಅವರಿಗಿಲ್ಲ ನಾನು ಬಹಳ ಬಹಳ ನೋವಿನಿಂದ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಯಾಕೆಂದ್ರೆ ನಾನು ಕೂಡ ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ಕಾರ್ಯ ಮಾಡಿದ್ದೇನೆ ಈ ರಾಜ್ಯದಲ್ಲಿ ರಾಜ್ಕುಮಾರ್ ಅವರು ತೀರ್ಕಂಡ ದಿನ ನಾನು ಸಾಗರದಲ್ಲಿ ನನ್ನ ತಮ್ಮನ ಮನೆಯ ಗೃಹ ಪ್ರವೇಶದಲ್ಲಿದ್ದೆ ಡೆತ್ ಡಿಕ್ಲೇರ್ ಆಗೋಕ್ಕಿಂತ ಮೊದಲು ನನಗೆ ಸುದ್ದಿ ಬರ್ತದೆ ಹೋಮ್ ಮಿನಿಸ್ಟ್ರಿಗೆ ಅಲ್ಲಿ ಊಟ ತಿಂಡಿಯನ್ನು ಬಿಟ್ಟು ನಾನು ಧಾವಿಸಿದೆ ಅಲ್ಲಿಗೆ ನಾನು ಮತ್ತು ನನ್ನ ಮಿತ್ರರಾದಂತಹ ಶಾಸಕರ ಆವತ್ತಿನ ಶಾಸಕರಾದಂಥ ಹಾಲಪ್ಪನವರು ಇಬ್ಬರು ನಮ್ಮ ಕಾರ್ನಲ್ಲಿ ಹೋದ್ವಿ ವಟ್ ವಾಸ್ ಸಪೋಸ್ ಟು ಬಿ ಅ ಜಾಯ್ಸ್ ಬೆಂಗಳೂರಿಗೆ ಹೋಗುವವರೆಗೆ ಫೋನ್ನಲ್ಲಿ ಮುಖ್ಯಮಂತ್ರಿಗಳನ್ನು ಸಂಪರ್ಕ ಮಾಡಿ ಪೊಲೀಸ್ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಎಲ್ಲೆಲ್ಲಿ ಎಷ್ಟೆಷ್ಟು ಮೆ ಮೆನ್ಗಳನ್ನು ಡ್ರಾ ಮಾಡ್ತಾ ಇದ್ದೀರಿ ಏನು ಇಷ್ಟನ್ನೂ ಇನ್ಫಾರ್ಮೇಷನ್ ತಗೊಂಡು ಕೇವಲ ಎರಡು ಗಂಟೆಯಲ್ಲಿ ನಿಮ್ಗೆ ಹೇಳ್ತೀನಿ ಕೇವಲ ಎರಡು ಗಂಟೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಾವಾದಾಗ ಎಲ್ಲೆಲ್ಲಿ ಗಲಭೆ ಆಗಿತ್ತು ಆ ಸ್ಥಳವನ್ನ ಗುರುತಿಸಿ ಅಲ್ಲೆಲ್ಲವೂ ಕೂಡ ಬಂದೋಬಸ್ತ್ ಮಾಡಿ ಕೇವಲ ಎರಡು ಗಂಟೆ ಸಾಕಾಗ್ತದೆ ಬಹಳ ದೊಡ್ಡ ನಮ್ಮ ಕರ್ನಾಟಕದ ಪೊಲೀಸ್ ಫೋರ್ಸ್ ಬೆಂಗಳೂರಿನಲ್ಲಿದೆ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಎಚ್ಚರಿಕೆ ಕೊಟ್ರೆ ಇದು ಯಾವುದು ಕೂಡ ಆಗ್ತಿರ್ಲಿಲ್ಲ ದುರ್ದೈವದ ಸಂತಿ ಏನು ಅಂದ್ರೆ ಕ್ರೀಡಾಪಟುಗಳನ್ನು ಸ್ವಾಗತ ಮಾಡೋದರಿಂದ ಹಿಡಿದು ಹರಿಬರಿನಲ್ಲಿ ವಿಧಾನಸೌಧದ ಎದುರುಗಡೆ ಮೆಟ್ಟಲ ಮೇಲೆ ಅವರಿಗೆ ಸನ್ಮಾನ ಆ ಸಂದರ್ಭದಲ್ಲಿ ಕೂಡ ಯಾವತ್ತೂ ಸೇರದೇ ಇರುವಂಥ ಜನಸಂದಾಣಿ ಅಲ್ಲಿ ಸೇರಿತ್ತು ಹೈಕೋರ್ಟ್ ಎದುರುಗಡೆ ವಿಧಾನಸೌಧದ ಎದುರುಗಡೆ ಆ ದೃಶ್ಯವೇ ಆತಂಕವನ್ನು ಸೃಷ್ಟಿ ಮಾಡ್ತಾ ಇತ್ತು ಇದ್ಯಾವುದಕ್ಕೂ ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕ್ಯಾಬಿನೆಟ್ ಸಚಿವರು ತಲೆ ಕೆಡ್ಸ್ಕಿಲಿಲ್ಲ ಆ ವೇದಿಕೆ ಮೇಲೆ ಅಕ್ಷರ ಸಹ ಒಂದು ಸಾವಿರ ಜನ ಇದ್ದರು ನಿಮ್ಮ ಮೀಡಿಯಾದಲ್ಲಿ ನಾನು ನೋಡಿದ್ದು ಅದೊಂದು ವೇದಿಕೆನ ಅದು ಆ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡ್ತಾ ಇದ್ರೋ ಅವಮಾನ ಮಾಡ್ತಾ ಇದ್ರೋ ಗೊತ್ತಿಲ್ಲ ಗೊ ನಮಗೆ ಜನಕ್ಕೆ ಯಾರು ಮಂತ್ರಿಗಳ ಮಕ್ಕಳು ಪತ್ನಿಯರು ಮೊಮ್ಮಕ್ಕಳು ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡು ಅವ್ರ ಜೊತೆಗೆ ಸೆಲ್ಫಿ ತೆಗಿಸೋದು ಫೋಟೋ ತಗ್ಸ್ಕೊಳ್ಳೋ ಅಂತ ದಂಧನೆಯಲ್ಲಿ ನಿರತರಾಗಿದ್ದರು ಇಡೀ ಕರ್ನಾಟಕಕ್ಕೆ ಗೊತ್ತಿತ್ತು ಈ ರೀತಿ ಅಲ್ಲಿ ಜನ ಸೇರ್ತಾರೆ ಭಾವುಕರಾಗಿದ್ದಾರೆ ಜನ ಅಂಥೇಳಿ ಸರ್ಕಾರಕ್ಕೆ ಗೊತ್ತಿಲ್ಲ ಇದ್ದಕ್ಕಿದ್ದ ಹಾಗೆ ಆಯಿತು ಅನ್ನುವಂಥದ್ದು ಸರ್ಕಾರದ ನೀಚತನದ ಪರಮಾವಧಿ ಈ ಸಾವಿನ ಹಿನ್ನೆಲೆಯಲ್ಲಿ ನಾನು ಶಬ್ದ ಉಪಯೋಗಿಸ್ತಾ ಇದ್ದೀನಿ ಈ ಮಂತ್ರಿಗಳ ಮನೆಯಲ್ಲಿ ಯಾರಾದರೂ ಸತ್ತರೆ ಇವರಿಗೆ ಅನುಭವ ಆಗ್ತದೆ ಬೇರೆಯವ್ರ ಮನೆಯ ಸತ್ತರೆ ಅನುಭವ ಆಗೋದಿಲ್ಲ ಆ ಜನರ ಉನ್ಮಾದದ ಸ್ಥಿತಿಯನ್ನು ತಮ್ಮ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳೋದು ಹೇಗೆ ಅಂತೇಳಿ ಹೇಳಿ ಯೋಚನೆ ಮಾಡಿದರೆ ಅವಿನ ಬಂದೋಬಸ್ತ್ ಮಾಡಿ ಇದೊಂದು ವ್ಯವಸ್ಥಿತವಾಗಿ ಇದನ್ನು ಮುಗಿಸ್ಬೇಕು ಅಂತೇಳಿ ಹೇಳಿ ಯೋಚನೆ ಮಾಡಲಿಲ್ಲ ಮುಖ್ಯಮಂತ್ರಿಗಳು ಯಾರೋ ಡಿ ಸಿ ನೇತೃತ್ವದಲ್ಲಿ ಒಂದು ಎನ್ಕ್ವೈರಿ ಮಾಡ್ತೀನಿ ಅಂತ ನಿನ್ನೆ ಹೇಳ್ತಾರೆ ಹತ್ತು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ ಅಂತ ನಿಮ್ಮ ವೈಫಲ್ಯಕ್ಕೆ ಹಣದಿಂದ ಅಳಿಬೇಡಿ ಅವರ ಅವರ ಜೀವನ ಈ ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕಾಗಿತ್ತು ಸಿದ್ದರಾಮಯ್ಯ ಸಿದ್ದರಾಮಯ್ಯ ನಮ್ಮ ಕಡೆಯಿಂದ ತೊಂದರೆ ಆಗಿದೆ ನಾವು ಆಡಳಿತ ವೈಫಲ್ಯತೆಯಿಂದ ಬ ಭದ್ರತೆಯ ಲೋಪದಿಂದ ಈಗ ಆಗಿಬಿಟ್ಟಿದೆ ಅಂತೇಳಿ ಹೇಳಿ ಕ್ಷಮೆ ಕೇಳಬೇಕಾಗಿತ್ತು ಯಾರು ಕಳ್ಕೊಂಡು ಕುಟುಂಬ ಅನಾಥವಾಗಿದೆಯೋ ಆ ಕುಟುಂಬಗಳ ಕ್ಷಮೆ ಕೋರಬೇಕು ಅದು ಬಿಟ್ಟು ಇವರಿಗೆ ಬದ್ಧತೆ ಇದ್ದರೆ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ನಾನು ಹೋಮ್ ಮಿನಿಸ್ಟರು ಮತ್ತು ಮುಖ್ಯಮಂತ್ರಿಗಳು ತಾವೆಲ್ಲ ಗಮನಿಸಿರ್ಬೋದು ಶವದ ಪಕ್ಕದಲ್ಲಿ ಕೂತಿದ್ವಿ ಡೇ ಆ್ಯಂಡ್ ನೈಟ್ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿದ್ರು ಅವತ್ತು ಒಂದು ಸಣ್ಣ ಇನ್ಸಿಡೆಂಟ್ ಆಗಲಿಲ್ಲ ಇಡೀ ಕರ್ನಾಟಕ ರಾಜ್ಯದ ಜನರ ಕಣ್ಣೆದುರುಗಡೆ ಇದೆ ಇದು ಹೇಗೆ ಕಂಟ್ರೋಲ್ ಮಾಡಬಹುದು ಅಂತೇಳಿ ಹೇಳಿ ಇವ್ರಿಗೆ ಏನು ಆಗಲಿಲ್ಲ ಅಮಾಯಕರನ್ನ ಸಾಯಿಸಿದ್ರು ಮತ್ತು ಬೇರೆ ಬೇರೆ ಕಡೆನೂ ಅಷ್ಟೇ ಶಿವಮೊಗ್ಗದಲ್ಲಿ ಪತ್ರಕರ್ತರ ಮೇಲೆ ಲಾಠಿಚಾರ್ಜ್ ಆಯಿತು ಅಂತ ನಾನು ಕೇಳಿದೆ ಮೀಡಿಯಾದವ್ರ ಮೇಲೆ ಇವೆಲ್ಲವೂ ಕೂಡ ಆಗ್ತದೆ ಯಾಕೆ ಒಂದು ಪೊಲೀಸರಿಗೆ ಇವರು ಫ್ರೀ ಹ್ಯಾಂಡ್ ಕೊಡಲಿಲ್ಲ ಇವರು ಬಂದಂಥ ಎರಡು ವರ್ಷದಲ್ಲಿ ಇವರು ಅಧಿಕಾರಕ್ಕೆ ಬಂದಂಥ ಎರಡು ವರ್ಷದಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತು ಮಲಗಿದೆ ಈ ರಾಜ್ಯದಲ್ಲಿ ಸತ್ತು ಮಲಗಿದೆ ಸಮಾಜ ವಿದ್ರೋಹಿಗಳಿಗೆ ತಾವು ಆಡಿದ್ದೇ ಆಟ ಅಂತ ಹೇಳುವಂಥ ಒಂದು ಭಾವನೆ ಯಾವುದೇ ಕಾನೂನು ಸುವ್ಯವಸ್ಥೆಯನ್ನು ಕಾನೂನು ಸುವ್ಯವಸ್ಥೆ ಹಿಡಿತದಲ್ಲಿಲ್ಲ ನನಗೆ ಅನ್ನಿಸ್ತದೆ ನಾವು ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಇದೇ ಪೊಲೀಸ್ ಇದ್ರು ಬೇರೆ ಯಾವುದೋ ಇಲ್ಲ ಅವ್ರದ್ದೇನು ಬೇರೆ ಚೇಂಜ್ ಮಾಡಿದ್ದು ಏನೂ ಇಲ್ಲ ಸರ್ಕಾರಗಳು ಬದಲಾವಣೆ ಆದಾಗ ಅಧಿಕಾರಿಗಳು ಬದಲಾವಣೆ ಆಗಿಲ್ಲ ಹಾಗಾದರೆ ಅವತ್ತು ಅವ್ರು ಕಂಟ್ರೋಲ್ ಮಾಡಿದ್ರು ಇಪ್ಪತ್ತು ಲಕ್ಷ ಜನರನ್ನು ನಿನ್ನೆ ದಿನ ಎರಡು ಲಕ್ಷ ಜನರನ್ನು ಕಂಟ್ರೋಲ್ ಮಾಡಲಿಕ್ಕೆ ಅದೇ ಅಧಿಕಾರಿಗಳಿಗೆ ಯಾಕೆ ಆಗಲಿಲ್ಲ ಒಂದು ಅಸಮರ್ಥ ನೇತೃತ್ವ ಇದ್ದರೆ ಮಾರ್ಗದರ್ಶಕ ಅಸಮರ್ಥ ಮಾರ್ಗದರ್ಶಕ ಇದ್ದರೆ ಆಗೋದೇನು ಅಂತೇಳಿ ಹೇಳಿ ನಿನ್ನೆನ ಘಟನೆಯಿಂದ ನಾವು ಕಾಣ್ಬೋದಾಗಿದೆ ಅದರಿಂದ ಜನರಲ್ಲೂ ಕೂಡ ನಾನು ವಿನಂತಿ ಯಾಕೆ ಈ ರೀತಿ ಎಮೋಷನಲ್ ಆದರೂ ಅಂತ ಗೊತ್ತಾಗಲ್ಲ ಜಾಗತಿಕ ಮಟ್ಟದಲ್ಲಿ ನಮ್ಮ ದೇಶದ ಟೀಮ್ ಗೆದ್ದಂಥ ಕಪ್ಪಲ್ಲ ಅದು ಅಥವಾ ನಮ್ಮದೇ ಕರ್ನಾಟಕದ ಒಂದು ಪಡೆ ಒಂದು ಟೀಮ್ ರಾಣಿಜಿ ಅದು ಇದು ಗೆದ್ದಾಗ ಸಹಜವಾಗಿ ನಮಗೊಂದು ಎಮೋಷನಲ್ ಇದು ಅದು ಯಾವುದೂ ಅಲ್ಲ ಮನೆ ನಡೆದಂಥ ಐ ಪಿ ಇದು ಪ್ಯೂರ್ಲಿ ಕಮರ್ಷಿಯಲ್ ಅದು ಹರಾಜು ಮಾಡಿ ಬಿಡ್ ಮಾಡಿ ಬಹುಶಃ ಕನ್ನಡ ನಾಡಿನ ಒಬ್ಬ ಮಯಾಂಕ್ ಅಂತೇಳಿ ಹೇಳಿ ಒಬ್ಬರ ಇಬ್ಬರು ಆಡಿದ್ದಾರೆ ಆ ಟೀಮ್ನಲ್ಲಿ ಹಾಂ ಇಬ್ಬರ ಒಬ್ಬರ ಇಬ್ಬರು ಆಡಿದ್ದು ಅಷ್ಟೇ ಇಡೀ ಟೀಮು ಬೇರೆ ಬೇರೆ ದೇಶದ ಆಯ್ದ ಪಟುಗಳ ಒಂದು ಟೀಮ್ ಅದು ಇನ್ನೊಂದು ಬಿಟ್ಟಿನಲ್ಲಿ ಇನ್ನೊಂದು ಯಾವುದೋ ರಾಜ್ಯದ ಪರವಾಗಿ ಆಡ್ಬೋದು ಅವರು ಇಷ್ಟು ಯಾಕೆ ಎಮೋಷನ್ ಆಗಬೇಕು ಗೊತ್ತಿಲ್ಲ ಮೊನ್ನೆ ಮೊನ್ನೆ ನಡೆದಂಥ ಆಪ್ರೇಷನ್ ಸಿಂಧೂರದಲ್ಲಿ ಹೋರಾಟ ಮಾಡಿದಂಥ ಯುದ್ಧದ ಸೈನಿಕರ ಬಗ್ಗೆ ನಾವು ಇಷ್ಟು ಎಮೋಷನ್ ಆಗಿದ್ದರೆ ಇನ್ನಷ್ಟು ಸ್ಫೂರ್ತಿ ಬರ್ತಿತ್ತೇನು ನಾನು ವಿನಂತಿ ಅಷ್ಟೇ ಸಾರ್ವಜನಿಕರಲ್ಲೂ ಕೂಡ ಈ ರೀತಿಯ ನೂಕು ನುಗ್ಗಲು ಈ ಎಮೋಷನಲ್ಲು ಇದು ಒಳ್ಳೆಯದಲ್ಲ ಒಂದು ಕೆಟ್ಟ ಸರ್ಕಾರ ಈ ರಾಜ್ಯದಲ್ಲಿದೆ ನಮ್ಮ ದೌ ದೌರ್ಭಾಗ್ಯದ ಸಂತಿ ಇವತ್ತು ನಾನು ಒತ್ತಾಯಿಸ್ತೇನೆ ಇಡೀ ರಾಜ್ಯದ ಜನರ ಕ್ಷಮೆ ಕೇಳಬೇಕು ನಿನ್ನೆ ನಮ್ಮ ನಾಯಕರು ಹೋಗಿ ಆಸ್ಪತ್ರೆಯಲ್ಲಿ ನೋಡಿ ಬಂದಿದ್ದಾರೆ ಆ ಅವರ ಪೋಷಕರ ಜೊತೆಯಲ್ಲಿ ಅವರ ಕುಟುಂಬದವ್ರ ಜೊತೆಯಲ್ಲಿ ಸಂವಾದ ಮಾಡಿದ್ದಾರೆ ಸಾಂತ್ವನ ಹೇಳುವಂಥ ಕೆಲಸ ಮಾಡಿದ್ದಾರೆ ಏನು ಇದ್ರ ಮುಂದಿನ ಅಂತ ಅಂತೇಳಿ ಹೇಳಿ ನಿರ್ಣಯವ ತಗೊಳ್ತಾರೆ ಸರ್ ಏನಾಗುತ್ತೆ ಸರ್ ನಿಮಗೂ ಗೊತ್ತಿದೆ ನಮಗೂ ಗೊತ್ತಿದೆ ಡಿ ಸಿ ಎನ್ಕ್ವೈರಿ ಏನಾಗುತ್ತೆ ಏನಾಗುತ್ತೆ ಇವೆಲ್ಲವೂ ಕೂಡ ಸರ್ಕಾರ ಬೀಸೋ ದೊಣ್ಣೆ ತಪ್ಪಿಸ್ಕೊಳೋದು ಅಷ್ಟೇ ಬೇರೆ ಇನ್ನೇನು ಇಲ್ಲ ಅದರಲ್ಲಿ ಬಂದಂಥ ಜನ ಆಕ್ರೋಶಿತರಾಗಬಾರ್ದು ನಾವೇನೋ ಮಾಡಿಬಿಟ್ಟಿದ್ದೀವಿ ಏನು ಮಾಡಿದ್ದಾರೆ